Kaatera cinema ಬೇರೆ ಭಾಷೆಗಳಿಗೆ ಹೋಗುವ ಸಮಯಕ್ಕೆ ಕನ್ನಡಕ್ಕೆ ಮತ್ತೊಂದು ಸಿನಿಮಾ ತರುವುದಕ್ಕೆ ಹೊರಟಿದ್ದಾರೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್. ಈಗಾಗಲೇ ದರ್ಶನ್ ಜೊತೆ ಕಾಟೇರ ಸಿನಿಮಾ ಮಾಡಿ ಬಾಕ್ಸ್ ಆಫೀಸ್ ರೆಕಾರ್ಡ್ ಬ್ರೇಕ್ ಮಾಡಿರುವ ನಿರ್ಮಾಪಕ ಇದೀಗ ಶಿವರಾಜ್ ಕುಮಾರ್, ಪ್ರಭುದೇವ ಮತ್ತು ಯೋಗರಾಜ್ ಭಟ್ ಕಾಂಬಿನೇಷನ್ನಲ್ಲಿ ಮೂಡಿಬಂದಿರುವ ಕರಟಕ ದಮನಕ ಸಿನಿಮಾವನ್ನ ಶಿವರಾತ್ರಿಗೆ ರಿಲೀಸ್ ಮಾಡುವುದಾಗಿ ಘೋಷಿಸಿದ್ದಾರೆ.
ಒಂದೂರಲ್ಲಿ ಒಬ್ಬ ಇದ್ದ, ಸಾರಿ, ಒಂದೂರಲ್ಲಿ ಇಬ್ರು ಇದ್ರು ಕರಟಕ.
ಹಾಗಾಗಿ ಈ ಶಿವರಾತ್ರಿಗೆ ಪರಮಶಿವನ ದರ್ಶನದ ಜೊತೆಗೆ ಶಿವಣ್ಣನ ದರ್ಶನವಾಗಲಿದೆ. ಜೊತೆಗೆ ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲೂ ಕೂಡ ಪ್ರೇಕ್ಷಕರಿಗೆ ಕಾಟೇರ ದರ್ಶನವಾಗುವ ಸಾಧ್ಯತೆ ಇದೆ. ಕಾಟೇರ ಕನ್ನಡದಲ್ಲಿ ಸಕ್ಸಸ್ ಕಂಡಿದ್ದು ಈಗಾಗಲೇ ಹಲವು ಭಾಷೆಗಳಿಗೆ ಹೋಗೋದಕ್ಕೆ ಸಜ್ಜಾಗಿದೆ. ಶಿವರಾತ್ರಿಗೆ ಈ ಸಿನಿಮಾ ಹಲವು ಭಾಷೆಗಳಲ್ಲಿ ರಿಲೀಸ್ ಆಗಬಹುದು. ಸದ್ಯ ಕಾಟೇರ ಗೆಲುವಿನ ಗುಂಗಿನಲ್ಲಿರುವ ರಾಕ್ಲೈನ್ ವೆಂಕಟೇಶ್ ಕರಟಕ ದಮನಕ ಚಿತ್ರವನ್ನ ಕನ್ನಡದ ಜೊತೆಗೆ ತಮಿಳಿನಲ್ಲೂ ಕೂಡ ಬಿಡುಗಡೆ ಮಾಡುವ ಪ್ಲಾನ್ನಲ್ಲಿದ್ದಾರೆ. ಈ ಚಿತ್ರದಲ್ಲಿ ಪ್ರಭುದೇವ ಕೂಡ ಲೀಡ್ ರೋಲ್ನಲ್ಲಿ ಮಿಂಚಿರೋದ್ರಿಂದ ಇದು ತಮಿಳಿಗೆ ಹೋಗುವುದು ಪಕ್ಕ ಎನ್ನಲಾಗಿದೆ. ಜೊತೆಗೆ ಶಿವರಾಜ್ ಕುಮಾರ್ ಕೂಡ ಈಗಾಗಲೇ ಜೈಲರ್ ಮತ್ತು ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾಗಳ ಮೂಲಕ ತಮಿಳುನಾಡಿನಲ್ಲೂ ಕೂಡ ಅಭಿಮಾನಿ ಬಳಗವನ್ನ ಹೊಂದಿದ್ದು ಕರಟಕ ದಮನಕ ತಮಿಳಿಗೆ ಹೋಗುವುದು ಆಲ್ಮೋಸ್ಟ್ ಕನ್ಫರ್ಮ್. ಜೊತೆಗೆ ಇನ್ನು ಹಲವು ಭಾಷೆಗಳಿಗೂ ಕೂಡ ಈ ಸಿನಿಮಾ ಡಬ್ ಆಗುವ ಸೂಚನೆ ಸಿಗ್ತಾ ಇದೆ. ಮೊದಲ ಬಾರಿಗೆ ಶಿವರಾಜ್ ಕುಮಾರ್ ಮತ್ತು ಪ್ರಭುದೇವ ಒಟ್ಟಿಗೆ ನಟಿಸಿದ್ದು ಮಾರ್ಚ್ 8ಕ್ಕೆ ಈ ಸಿನಿಮಾ ತೆರೆಗೆ ಬರ್ತಾ ಇದೆ. ಯೋಗರಾಜ್ ಭಟ್ ಇಟ್ಟಿರುವ ಈ ಟೈಟಲ್ ಈಗಾಗಲೇ ಪ್ರೇಕ್ಷಕರ ತಲೆಯಲ್ಲಿ ಹುಳ ಬಿಟ್ಟಿತ್ತು. ಟೈಟಲ್ ಇಟ್ಟಾಗಿನಿಂದ ಕರಟಕ ದಮನಕ ಅಂದ್ರೆ ಏನು ಎನ್ನುವ ಬಗ್ಗೆ ಯೋಗರಾಜ್ ಭಟ್ ಎಲ್ಲಿಯೂ ಕೂಡ ಬಾಯಿ ಬಿಟ್ಟಿರಲಿಲ್ಲ. ಸ್ವಲ್ಪ ದಿನಗಳ ನಂತರ ಈ ಕುರಿತು ಅವರು ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದನ್ನ ಮಾಡಿದ್ರು. ಜೊತೆಗೆ ಚಿತ್ರದ ಫಸ್ಟ್ ಲುಕ್ ಕೂಡ ರಿಲೀಸ್ ಮಾಡಿದ್ರು. ಒಂದಾನೊಂದು ಕಾಲದಲ್ಲಿ ಎರಡು ಕುತಂತ್ರಿ ನರಿಗಳಿದ್ವು. ಒಂದರ ಹೆಸರು ಕರಟಕ, ಇನ್ನೊಂದರ ಹೆಸರು ದಮನಕ. ಈ ಎರಡು ನರಿಗಳು ಕಾಡು ಮತ್ತು ನಾಡಿನ ತಲೆಕೆಡಿಸಿ ಇತಿಹಾಸವಾದವು. ಈ ಕುತಂತ್ರಿ ನರಿಗಳು ಇಂದು ಇಲ್ಲಿ ಮಾನವ ರೂಪ ತಾಳಿವೆ, ಎಚ್ಚರಿಕೆ ಎಂದು ಪೋಸ್ಟ್ ಅನ್ನ ಮಾಡಿದ್ರು. ಹಾಗಾಗಿ ಇದೊಂದು out and out comedy cinema ಅನ್ನಿಸ್ತಾ ಇದೆ. ಜೊತೆಗೆ ಒಂದಿಷ್ಟು ಮೆಸೇಜ್ಗಳನ್ನ ಕೂಡ ಈ ಸಿನಿಮಾದಲ್ಲಿ ನಿರೀಕ್ಷಿಸಬಹುದಾಗಿದೆ. ಎಷ್ಟು ದಿನ ಹೆಚ್ಚಾಗಿ ಮಾಸ್ ಸಿನಿಮಾಗಳಲ್ಲಿ ಮಿಂಚುತ್ತಿದ್ದ ಶಿವಣ್ಣ ತುಂಬಾ ದಿನಗಳ ನಂತರ ಕಾಮಿಡಿ ಕಚಗುಳಿ ಇಡಲಿದ್ದಾರೆ. ಶಿವರಾಜ್ ಕುಮಾರ್ ಜೊತೆಗೆ ಸಿನಿಮಾ ಮಾಡಬೇಕು ಅಂತಿದ್ದ ಯೋಗರಾಜ್ ಭಟ್ ಅವರ ಬಹುದಿನಗಳ ಕನಸು ಕೂಡ ಈ ಮೂಲಕ ಈಡೇರಿದೆ. ಮೊದಲೇ ಭಟ್ರ ಡೈಲಾಗ್ಗಳು ಕರ್ನಾಟಕದಲ್ಲಿ ಫೇಮಸ್. ಇದೀಗ ಭಟ್ಟರ ಶೈಲಿಯ ಡೈಲಾಗ್ಗಳನ್ನ ಹ್ಯಾಟ್ರಿಕ್ ಹೀರೋ ಬಾಯಿಂದ ಕೇಳಿ ಮಜಾ ತಗೊಳ್ಳೋದಕ್ಕೆ ಕನ್ನಡಿಗರು ಕಾಯ್ತಾ ಇದ್ದಾರೆ. ಶಿವರಾತ್ರಿಗೆ ಶಿವನ ದರ್ಶನವಂತೂ ಫಿಕ್ಸ್ ಆಗಿತ್ತು. ಇದಾದ ಬಳಿಕ ಈ ವರ್ಷ ಸಾಲು ಸಾಲು ಸೆಂಚುರಿ ಸ್ಟಾರ್ ಸಿನಿಮಾಗಳು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆ ಕಾಣ್ತಾ ಇವೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.